ಹ್ಞೂ ಸ್ನೇಹಿತರೆ ನಮಸ್ಕಾರ ನಿನ್ನೆ ಒಂದು ವಿಚಾರದ ಬಗ್ಗೆ ನಾವು ಮಾತಾಡಿದ್ವಿ ಹೇರೋಹಳ್ಳಿ ಕೆರೆ ಹೇರೋಹಳ್ಳಿ ಕೆರೆ ಅಂತಕ್ಕಂಥದ್ದು ಒಂದು ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಒಂದು ಪ್ರಮುಖವಾದ ಕೆರೆ ಈ ಕೆರೆಗೆ ನೂರಾರು ಕೋಟಿ ರೂಪಾಯಿ ಅನುದಾನಗಳನ್ನು ಕೊಟ್ಟಿದ್ದಾರೆ ಆದರೆ ಯಾವುದೇ ರೀತಿಯ ಸಮರ್ಪಕವಾದ ಕೆಲಸವಾಗದೆ ರಾಜಕಾಲುವೆಗಳಿಂದ ಮತ್ತು ಬೇರೆ ಬೇರೆ ಮೂಲಗಳಿಂದ ತ್ಯಾಜ್ಯ ನೀರು ಮತ್ತು ಕೊಳಚೆ ನೀರುಗಳು ಮತ್ತು ಆ ಪೀನಿಯಾ ಇಂಡಸ್ಟ್ರಿಯಲ್ಲಿಂದ ಬರ್ತಕ್ಕಂಥ ಕಂಟಾಮಿನೇಟೆಡ್ ವಾಟರೆಲ್ಲ ಕೆರೆ ಸೇರಿದೆ ಈ ಕೆರೆ ಸೇರೋದ್ರಿಂದ ಅಲ್ಲಿ ಪಾಚಿಗಟ್ಟಿ ಪ್ಲಾಸ್ಟಿಕ್ಗಳು ಇದೆಲ್ಲ ತುಂಬಿಕೊಂಡು ದುರ್ವಾಸನೆ ಬೀರ್ತಾ ಇದೆ ಆ ದುರ್ವಾಸನೆಯಿಂದ ಒಂದು ಕಿಲೋಮೀಟರ್ ಆ ಕೆರೆ ಅಂಚಿನ ಪ್ರದೇಶಗಳಲ್ಲಿ ವಾಸ ಮಾಡಲಿಕ್ಕೆ ಆಗೋದಿಲ್ಲ ಪ್ರಮುಖವಾಗಿ ಆ ಕೆರೆಯ ದಂಡೆಯ ಮೇಲೆ ಏನು ಪಾದಾಚಾರಿಗಳು ಅಥವಾ ವಾಯುವಿಹಾರಕ್ಕೆ ತೆರಳತಕ್ಕಂಥ ನಾಗರಿಕರಿಗೆ ಆಗ್ತಾ ಇಲ್ಲ ಇದನ್ನು ಗೇಟ್ನ ಕ್ಲೋಸ್ ಮಾಡಿಟ್ಟಿದ್ದಾರೆ ನಾವು ಈ ವಿಚಾರವಾಗಿ ಇಲ್ಲಿ ಅನುದಾನ ಸಮರ್ಪಕವಾಗಿ ಬ ಏನು ಬಳಕೆ ಆಗಿಲ್ಲ ಅಂತಕ್ಕಂಥ ವಿಚಾರ ಮತ್ತು ಈ ರೀತಿಯ ಒಂದು ಸಾರ್ವಜನಿಕ ಸಮಸ್ಯೆಯನ್ನು ಬಗೆಹರಿಸಲು ಸ್ಥಳೀಯ ಆಡಳಿತ ಬಿ ಬಿ ಎಂ ಬಿ ಡಬ್ಲ್ಯೂ ಮುಂದೆ ಬರ್ತಾ ಇಲ್ಲ ಶಾಸಕರು ಸಹ ಸ್ವಲ್ಪ ನಿರ್ಲಕ್ಷ್ಯವನ್ನು ವಹಿಸಿದ್ದಾರೆ ಈ ವಿಚಾರವಾಗಿ ಮಾಧ್ಯಮಗಳನ್ನು ಕರೆಸಿ ನಾವು ಅದು ವರದಿಯನ್ನು ಪ್ರಸಾರ ಮಾಡಬೇಕಾದ್ರೆ ಕೆಲವು ಸ್ಥಳೀಯ ಗೂಂಡಾಗಳು ಅಂದರೆ ನಾವು ಎಮ್ಎಲ್ ಎ ಬೆಂಬಲಿಗರು ಅಂತಕ್ಕಂಥ ಹೇಳ್ತಕ್ಕಂಥ ಗೂಂಡಾಗಳು ಬಂದು ಆಮ್ ಆದ್ಮಿ ಪಾರ್ಟಿಯವ್ರು ಯಾಕ್ರಿ ಬಂದಿದ್ರಿ ನೀವೇನ್ ಮಾಡ್ತೀರಾ ನೀವೇನ್ ಮಾಡಿದೀರ ಅಂತ ಹೇಳಿ ಹೆಣ್ಣು ಮಕ್ಕಳು ಅಂದ್ರೆ ಅವ್ರ ಕಾರ್ಯಕರ್ತರು ಅಂತಕ್ಕಂಥ ಹೆಣ್ಣು ಮಕ್ಕಳನ್ನ ಮುಂದೆ ಬಿಟ್ಟು ಒಡೀರಿ ನೀವು ಅವ್ರಿಗೆ ಆಮ್ ಆದ್ಮಿ ಪಾರ್ಟಿ ಅವ್ರಿಗೆ ಒಡೀರಿ ನೀವು ಒಡೆದ್ರೆ ನಾವು ನೋಡ್ಕೋತೀವಿ ಅನ್ನೋ ಮಠದಲ್ಲಿ ಪ್ರಚೋದನೆಯನ್ನ ಮಾಡಿ ಕುಮ್ಮಕ್ಕನ್ನ ಮಾಡಿ ಪ್ರಚೋದನೆ ಮಾಡ್ತಾ ನಿಜಕ್ಕೂ ವಿಪರ್ಯಾಸ ಒಂದು ರಾಜಕೀಯ ಪ್ರ ಪಕ್ಷವಾಗಿ ಒಬ್ಬ ಪ್ರಜ್ಞಾವಂತರಾಗಿ ಆ ಸಮಸ್ಯೆಗಳನ್ನ ಹೇಳ್ಕೊಳ್ಳೋಕ್ ಬಂದ್ರೆ ಹತ್ತಿಕ್ಕತಕ್ಕಂಥ ಕೆಲ್ಸಗಳನ್ನ ಮಾಡ್ತೀರಾ ಗೂಂಡಾವರ್ತನೆಯನ್ನು ತೋರಿಸ್ತೀರಾ ಹಾ ಇವತ್ತು ಆ ಮಹಿಳೆಯರನ್ನ ಬಿಟ್ಟು ಅಂದರೆ ಕಾಂಗ್ರೆಸ್ ಕಾರ್ಯಕರ್ತರು ಆ ಮಹಿಳೆಯರನ್ನ ಬಿಟ್ಟು ನಾನು ಇವ್ರನ್ನ ಕೇಳಕ್ಕೆ ಬಯಸ್ತೀನಿ ಪ್ರದೇಶ ಕಾಂಗ್ರೆಸ್ ಮಹಿಳಾ ಸಮಿತಿ ಅಧ್ಯಕ್ಷರಾದ ಸೌಮ್ಯ ರೆಡ್ಡಿ ಅವರೇ ಏನು ಹೆಣ್ಣು ಮಕ್ಕಳನ್ನು ಈ ರೀತಿ ಬಳಸ್ಕೋತಾ ಇದ್ದೀರಾ ಹೆಣ್ಣು ಮಕ್ಕಳನ್ನು ಅಲ್ಲಿ ನೋಡಬೇಕಾಗಿತ್ತು ನಿಮ್ಗೆ ಅದು ನಾನು ಇದ್ರೆ ನಾನು ಅದರ ವಿವರಣೆ ಮಾಡ್ತೀನಿ ಹೆಣ್ಣು ಮಕ್ಕಳನ್ನ ಮುಂದೆ ಬಿಟ್ಟು ಆಮ್ ಆದ್ಮಿ ಪಾರ್ಟಿ ಅವರ ಮೇಲೆ ಹಲ್ಲೆ ಮಾಡಿ ನಾವು ನೋಡ್ಕೋತೀವಿ ಅಂತಕ್ಕಂಥದ್ದು ಎಂಥ ಕ್ಷುಲ್ಲಕ ರಾಜಕೀಯ ಇದು ಸಾರ್ವಜನಿಕ ಸಮಸ್ಯೆಗಳನ್ನ ಮಾತಾಡಕ್ಕೆ ಬಂದರೆ ಇದ ಆಮೇಲೆ ನಾವು ಈ ವಿಚಾರ ಗಂಭೀರವಾದಾಗ ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ಅವ್ರಿಗೂ ಮುಟ್ಟಿಸಿದ್ವಿ ಆರಕ್ಷಕ ಸಿಬ್ಬಂದಿಗಳು ಬಂದು ನಮ್ಮನ್ನು ಕಾಪಾಡಿಕೊಂಡು ಅಲ್ಲಿವರೆಗೂ ಕರ್ಕೊಂಡು ಬಂದು ಬಿಡ್ತಾರೆ ಇಂಥ ಒಂದು ಗೂಂಡಾ ವಾತಾವರಣ ನಿರ್ಮಾಣ ಆಗಿದೆ ಮಾನ್ಯ ಪರಮೇಶ್ವರ್ ಅವರು ಸಹ ಆಮ್ ಆದ್ಮಿ ಪಾರ್ಟಿ ಅವರಿಗೆ ಕಾರ್ಯಕರ್ತರಿಗೆ ಸೂಕ್ತವಾದ ಬಂದೋಬಸ್ತನ್ನು ಕೊಡಬೇಕು ಇಲ್ಲಿ ನ್ಯಾಯದ ಪರ ಮಾತಾಡೋಕ್ಕೆ ಹೋದವ್ರಿಗೆ ನೀವು ಈ ರೀತಿ ಕತ್ತರಿಸತಕ್ಕ ಕೆಲಸ ಮಾಡ್ತೀರಾ ನೀವು ಇದೆಲ್ಲ ಸೋಮಶೇಖರ್ ಅವರ ಇದೆಲ್ಲ ಬೇರೆ ಪಾರ್ಟಿ ಮೇಲೆ ಇಟ್ಕೊಳ್ಳಿ ಆಮ್ ಆದ್ಮಿ ಪಾರ್ಟಿ ಅವರ ಮೇಲೆ ಇಟ್ಕೋಬೇಡಿ ಆಮ್ ಆದ್ಮಿ ಪಾರ್ಟಿ ಜಗ್ಗಲ್ಲ ಕುಗ್ಗಲ್ಲ ಇದನ್ನ ನಾವು ಎದುರಿಸ್ತೀವಿ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ಅಚಾತುರ್ಯ ಅಥವಾ ಯಾವುದಾದ್ರೂ ಆಮ್ ಆದ್ಮಿ ಪಾರ್ಟಿ ಕಾರ್ಯಕರ್ತರಿಗೆ ಏನಾದರೂ ಆದರೆ ಅದರ ಸಂಪೂರ್ಣ ಜವಾಬ್ದಾರಿಯನ್ನ ನೀವು ಎಸ್ ಟಿ ಸೋಮಶೇಖರ್ ಅವರು ಹೊರಬೇಕಾಗ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ದೀನಿ ಮುಂದಿನ ದಿನಗಳಲ್ಲಿ ಆದಷ್ಟು ಆ ವಿಚಾರಕ್ಕೆ ಆ ಕೆರೆ ವಿಚಾರಕ್ಕೆ